ಅಭಿಪ್ರಾಯ. ಕೈಯಲ್ಲಿ ದುಡ್ಡು ಇಟ್ಕೊಂಡಿದ್ರು, ಐದೈದು ಸಾವಿರ ಬೆಟ್ಟಿಂಗ್ ಕಟ್ತಾ ಇದ್ರು, ನಾನಾ ನೀನಾ ಅಂತ ಕ್ಯಾಶುವಲ್ ಆಗಿ.
ಗಿಲ್ಲಿ ಬರ್ತಾನೆ ಹತ್ತು ಸಾವಿರ ಪಕ್ಕ, ನಾಳೆ ಪಕ್ಕ ಗಿಲ್ಲಿ ಬರ್ತಾನೆ ನೋಡಿ ಸರ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಅರುಂಡಿ. ನೋಡಿ, ashwini gowda ಅವರ ನಿವಾಸದ ಬಳಿಯೇ gilli ಫ್ಯಾನ್ಸ್ಗಳು ಬೆಟ್ಟಿಂಗ್ ಕಟ್ತಾ ಇರೋದು, ಒಂದು ಹತ್ತು ಹತ್ತು ಸಾವಿರ ಐದೈದು ಸಾವಿರ ಗಿಲ್ಲಿನೇ ಗೆಲ್ತಾನೆ ಅಂತ ಒಂದು ರೀತಿಯಾಗಿ ಜಿದ್ದಾಜಿದ್ದಿಯಾಗಿ ಈ ಸರಿ ಬಿಗ್ ಬಾಸ್ನ ಜನ ಅದು ಯಾಕೆ ಇಷ್ಟು ಮಟ್ಟಿಗಿನ ಸೀರಿಯಸ್ನೆಸ್ ತಗೊಂಡಿದ್ದಾರೆ ಅಂತ ಅದು ಸೂಕ್ಷ್ಮ ಗಮನಿಸಿದಾಗ ಗೊತ್ತಾಗುತ್ತೆ. ನೋಡಿ, ಒಬ್ಬೊಬ್ರು ಒಂದೊಂದು ಅಭಿಪ್ರಾಯ. ಕೈಯಲ್ಲಿ ದುಡ್ಡು ಇಟ್ಕೊಂಡಿದ್ರು, ಐದೈದು ಸಾವಿರ ಬೆಟ್ಟಿಂಗ್ ಕಟ್ತಾ ಇದ್ರು, ನಾನಾ ನೀನಾ ಅಂತ ಕ್ಯಾಶುವಲ್ ಆಗಿ.
ಗಿಲ್ಲಿ ಬರ್ತಾನೆ ಹತ್ತು ಸಾವಿರ ಪಕ್ಕ, ನಾಳೆ ಪಕ್ಕ ಗಿಲ್ಲಿ ಬರ್ತಾನೆ ನೋಡಿ ಸರ್.
ಏನು ಅಭಿಮಾನ ಸರ್ ಆ್ಯಕ್ಚುಲಿ gilli ಬಗ್ಗೆ ಯಾಕಿಷ್ಟು ಅಭಿಮಾನ ಅಂತ ನಿಮ್ಮ ಏರಿಯಾದವ್ರು ashwini gowda ಅವ್ರ ಬಗ್ಗೆ?
ಸರ್, gilli ಅಂದ್ರೆ ಏನ್ ಗೊತ್ತಾ, ನಮ್ಮ ಕನ್ನಡದ ಬಗ್ಗೆ ನಮ್ಮ ನಟನ ಬಗ್ಗೆ ಮಾತಾಡ್ತಾನಲ್ಲ, ಅದು ನಮಗೆ ಸಂತೋಷ. ಏನಂದ್ರೆ ಕನ್ನಡದ ಕಂದ ಥರ ಮಾತಾಡ್ತಾನಲ್ಲ, ಅದು ನಮಗೆ ಸಂತೋಷ. ಇನ್ನೊಂದೇನಂದ್ರೆ ನಗ್ಸೋದು ಒಂದು ರೀತಿ, ಬಂಧು ಬಳಗ, ಬಡವರದು ರೀತಿ ಬಗ್ಗೆ ಮಾತಾಡೋದು ಏನಾರ ಅಂದ್ ಬಗ್ಗೆ. ಆದ್ರೆ ಆ ಥರ ಅಂತಾನಲ್ಲ, ಬಡವ್ರ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಮಗು ಅಂದ್ರೆ ಕನ್ನಡದ ಕಂದ gilli.
gilli gilli ಅಣ್ಣ.
ಬರ್ಲೇಬೇಕು.
ಜನಕ್ಕೆ ಯಾಕಪ್ಪ ಇಷ್ಟೊಂದು ಇಷ್ಟ ಆಗಿದೆ ಅಂದ್ರೆ ಸ್ಟ್ರೈಟ್ ಆಗಿ ಹೇಳ್ತಾನೆ ಸರ್, ಸ್ಟ್ರೈಟ್ ಆಗಿ ಮಕ್ಕು ಕೊಡ್ದಾಗ ಹೇಳ್ತಾನೆ. ಇವಾಗ ನಿನ್ನ ಇವತ್ತು ಪ್ರೋಮೋ ಬಿಟ್ಟಿದ್ದಾರೆ ಸುದೀಪ್ ಅವರು, ಸುಮಾರು ಅಂದ್ರೆ ಮೂವತ್ತೇಳು ಪ್ಲಸ್ ಕೋಟಿ. ಇವಾಗ ಬಿಗ್ ಬಾಸ್ ಹಂಡ್ರೆಡ್ ಸೀಸನ್ ಬರಲಿ, ಈ ಕ್ರೇಜ್ ಮಾತ್ರ, ಈ ವೋಟಿಂಗ್ ಮಾತ್ರ ಯಾವ ಬಿಗ್ ಬಾಸ್ ಸೀಸನ್ ಬಂದ್ರು ಯಾರು ಮೀರ್ಸಕ್ಕಾಗಲ್ಲ ಸರ್. ಅಷ್ಟೊಂದು ಮೂವತ್ತೇಳು ಕೋಟಿ, ಅಷ್ಟೊಂದು ಹನುಮಂತನೇ ಅಷ್ಟು ಕ್ರೇಜ್ ಇದ್ದವರು ಐದು ಕೋಟಿ ಪ್ಲಸ್ ಆಯ್ತು. ಇವಾಗ ಈ gilli ಗಿಲ್ಲಿದ್ ಬಂದಿದ್ದು ಮೂವತ್ತೇಳು ಪ್ಲಸ್, ಇನ್ನು ವೋಟಿಂಗ್ ಇರೋದು ನಾಳೆ ತನಕ ಇರ್ಬೋದು. ಕ್ಲೋಸ್ ಆಗಿತ್ತು ಏನಿಲ್ಲ ಅಂದ್ರೆ ನಲವತ್ತು ಕೋಟಿ ಪ್ಲಸ್ ಆಗುತ್ತೆ ಸರ್. ಬಿಗ್ ಬಾಸ್ ಹಂಡ್ರೆಡ್ ಬಂದ್ರು ಈ ಕ್ರೇಜ್ ಮಾತ್ರ ಮುರಿಯಕ್ಕಾಗಲ್ಲ. ಜೈ gilli, ಜೈ gilli.
ಬೆಟ್ಟಿಂಗ್ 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 ಕಟ್ತಾ ಇದ್ರಿ ಬೆಟ್ಟಿಂಗ್
ಬೆಟ್ಟಿನ ಬಗ್ಗೆ ಏನ್ ಹೇಳ್ತೀನಿ ಗೊತ್ತಾ, ನಾನು gilli ಏನಾರ ಗೆದ್ದಿದ್ರು ಹತ್ತಲ್ಲ ಇಪ್ಪತ್ತು ಸಾವಿರ ಖರ್ಚು ಮಾಡೋಕ್ಕೂ ರೆಡಿ. ಅದು ಅವನು ಕನ್ನಡದ ಕಂದ, ರೈತನ ಮಗ, ಅದು ಇರೋದು. ಇದು ಅವ್ರಿವ್ರು ಮಾಡೋ ಕಡ್ತಕ್ಕಂಥ ಬಂದಿರತಕ್ಕಂತಲ್ಲ, ಇದು ಮಾಡಿರ್ತಕ್ಕಂಥ ಅವ್ರಕ್ಕಿಂತ ನಾವು ಖರ್ಚು ಮಾಡೋದು ಅದು ಮೇನು. ಇದು ಶ್ರೀಮಂತರ ಬಗ್ಗೆ ಅಲ್ಲ, ಏನು ಬಡವ್ರ ಬಗ್ಗೆ ಅಲ್ಲ, ಏನಲ್ಲ, ಒಂದು ಕನ್ನಡದ ಕಂದ ಮಾತಾಡ್ತಿರೋದು ನಗ್ಸೋಕೆ, ಅದಕ್ಕೊಂದು ಕನ್ನಡಕ್ಕೆ ವ್ಯಾಲ್ಯೂ ಇರೋದು. ಅವನು gilli ನಟ, ಅವನು ಗೆಲ್ಲೇಬೇಕಂತ ನಮ್ಮ ಅಭಿಪ್ರಾಯ, ಎಲ್ಲ ಅಭಿಮಾನಿಗಳು.
gilli ಬಡವ್ರಾಗನೇ ಗೆದ್ಕೊಂಬಂದಿರೋದು, ಹೌದಾ? ಅವರೆಲ್ಲ ತೋಟ ಎಲ್ಲ ಇದ್ದು ಎಲ್ಲ ಹೊಸಲ ಸಾಕಿ ಎಲ್ಲ ಮಾಡಿ gilli ಹೆಂಗೆ ಗೊತ್ತಾ, ಒಂದು ಒಂದು ಬಡವರಿಂದನೇ ಬಂದಿರೋದು ಅವನು, ಬಡವರಿಂದನೇ ಬಂದಿರೋದು ಅವನು. ಒಂದು ಸ್ಕೂಲಿಗೆ ಓದ್ತಿದ್ದ ಅವನು, ಒಂದು ಸ್ಕೂಲಿಗೆ ಓದ್ತಾರೆ ನನಗೆ ಗೊತ್ತಿಲ್ಲ, ಒಂದು ಸ್ಕೂಲಿಗೆ ಓದ್ತಿದ್ದ. ಬಡವರಾಗಿದ್ದ ಬಂದು ಇಷ್ಟಕ್ಕಂದು ಮಂಡ್ಯದಾಗೆಲ್ಲ ನಂಬರ್ ಆಗಿದ್ದಾನೆ ಅಂದರೆ ಅದು ಮಂಡ್ಯ, ಚನ್ನಪಟ್ಟಣ, ಹಲಗೂರು, ಸಾತ್ನೂರು, ಕೊಳ್ಳೇಗಾಲ ತಕನು, ಮಾದಾಪುರ ತಕನು ಹೋಗುತ್ತೆ.
ಹಾ ನೋಡು,
ಅದಂತೂ ನಿಜ. ನಂಗೆ ಗಿಲ್ಲಿನೇ ಮೇಲು.
ಜೊತೆಗೆ ನನಗೆ ನನಗೆ ಇನ್ನೊಂದು ಆಶ್ಚರ್ಯ ಆಗಿದ್ದು ಅಂದ್ರೆ ನೋಡಿ, ಇಲ್ಲೇ ಸಮೀಪದಲ್ಲಿ ashwini gowda ಅವ್ರ ಮನೆ ಇರೋದು, ಅವ್ರ ಅಭಿಮಾನಿಗಳು ಇದ್ದಾರೆ, ಭಾಳ ಜನ ಫ್ಯಾನ್ಸ್ಗಳಿದ್ದಾರೆ. ಬಟ್ ಆ ಏರಿಯಾದಲ್ಲೇ gilli ಅವ್ರ ಕಟೌಟ್ ಎದ್ದು ನಿಂತಿರೋದು ಒಂದು ರೀತಿಯಾಗಿ ಇದು ಈ ಅಭಿಮಾನ ಹಳ್ಳಿ ಹುಡುಗ ಆ ಥರದ ಅಭಿಮಾನನೋ ಅಥವಾ ಅವ್ನು ಬಿಗ್ ಬಾಸಲ್ಲಿ ಚೆನ್ನಾಗಿ ಆಡಿದಾನೆ ಅನ್ನೋ ರೀತಿಯಾಗ.
ಅಭಿಮಾನ, ಬಡವ ಅಭಿಮಾನ ಖುಷಿ ಕೊಡ್ತಾನೆ, ತಮಾಷೆ ಮಾಡ್ತಾನೆ, ಎಲ್ಲ ನಗಿಸ್ತಾನೆ, ಏನು ಆ ಥರ ಏನು ಮಾಡಲ್ಲ. ಅದೇ ಅಷ್ಟೇ, ಮತ್ತೇನಿಲ್ಲ, ಬೇರೆ ಏನಿಲ್ಲ.
ಬಡವನಿಂದಾನೇ ಬೆಳೆದಿರೋದಣ್ಣ, ಬಡವನಿಂದಾನೇ ಬೆಳೆದಿರೋದು.
ಇವ್ರು ಮಾತಾಡ್ತಾರೆ, ಮಾತಾಡು.
ಇಲ್ಲಿ ನಮ್ಗೆ gilli ಬರ್ಬೇಕ್ರಿ. gilli ಕೈಯಾಗ ನಲ್ಲಿ, gilli ಕೈಯಾಗ ನಲ್ಲಿ. ಅವ್ನು ಗಿಲ್ಲಿನ ಬರ್ತಾಯ ಹೋಗ್ರಿ, ಅವ್ನು ಆರಿಸಿಬಿಟ್ಟು ಅಲ್ಲೇ ನಾವಲ್ಲೇ ಬರ್ತಾನ, ಅವನು ಪಕ್ಕ ಬರ್ತಾನ. ಜೈ
ಜೈ.
ಓಟ್ ಹಾಕಿದ್ರಿ, ಓಟ್ ಹಾಕಿ
ಅಯ್ಯೋ, ನಾವ್ ಎರಡು ಸಲ ಅವನಿಗೆ ಹಾಕಿರೋದ್ರಿ gilli. ಗಿಮ್ಮಿ gilli ಫ್ಯಾನು ನಾನು. ಹಾಂ.
ದುಡ್ಡು ಖರ್ಚು ಮಾಡಿ ಆ ಕಡೆ ಎಲ್ಲ ನೋಡಿ, ಆ ಕಡೆ ಪಕ್ಕ ಈ ಕಡೆ ಪಕ್ಕ ಎಲ್ಲ ಬ್ಯಾನರ್ ಹಾಕ್ಸಿದ್ದಾರೆ ಹುಡುಗರೆಲ್ಲ ಗಿಲ್ಲಿನೇ ಅಂತ. ಹಾಂ.
ಏನೋ ಒಬ್ಬ ಸ್ಟಾರ್ ಆಗೋ ಒಂದು ಅರ್ಹತೆ ಎಲ್ಲದೂ ಕೂಡ ಇದೆ ಅವನಿಗೆ. ಒಬ್ಬ ಸ್ಟಾರ್, ಸಿನಿಮಾ ಸ್ಟಾರ್ ಆಗೋ ಅರ್ಹತೆ ಇದೆ ಅಂತ ನಾನು ಹೇಳ್ತಾ ಇರೋದು.
ಏನ್ ಹೇಳಿ?
ಒಬ್ಬ ಸಿನಿಮಾ ಸ್ಟಾರ್ ಆಗೋ, ಹೀರೋ ಆಗೋ ಎಲ್ಲಾ ತರದ ಅರ್ಹತೆ, ಇಷ್ಟು ಪ್ರೀತಿ ವಿಶ್ವಾಸ.
ಅಣ್ಣ, ನಾನು ಹೇಳ್ತೀನಿ ಕಣ, ಸಿನಿಮಾ ಸಾಡಕ ಅವನಿಗೆ ಅವನ ಸಿನಿಮಾ ಸಾಡಕ ಅದು ಇರ್ತೈತೆ. ಅದು ಬಡವರಿಂದ ಬಂದಿರೋದಾಗ ಅಭಿಮಾನಿಗಳು ಮಾತ್ರ ಮನುಷ್ಯ ಮಾತ್ರ ಇರ್ತಾನೆ, ಮತ್ತು ಸಿನಿಮಾ ಸಾಡಕ ಅವನಿಲ್ಲ ಅವನು. ಯಾಕಂದರೆ ನಮ್ಮ ನಮ್ಮ ಬಡವನ ಥರನೇ ಬಂದು ಬೆಳ್ಕೊಂಡು ಎಲ್ಲ ಮಾಡ್ಕೊಂಡು ನಮ್ಮ ಹೊಲ ಮನೆ ಹೊಲ ಎಲ್ಲ ದುಡ್ಕೊಂಡು ಎಲ್ಲ ಬಂದು ಬೇಸಾಯ ಆಡಿದಾರೆ ಅವರು. ಬೇಸಾಯ ಎಲ್ಲ ಬಡ್ದು ಎಲ್ಲ ಮಾಡಿದ್ದಾರೆ ಅವರು. gilli ಅನ್ನೋದು ನಮಗೆ ಒಂದು ಒಂದು ಇದಾಗೈತಣ್ಣ.
gilli ಗೊತ್ತು, ಕರ್ನಾಟಕ ಗೊತ್ತು. Vote for, vote for, vote for, vote for.
Gilli
Sir, top two contestant ಯಾರು ಇರ್ತಾರೆ ಅಂತ, ಟಾಪ್ ಟೂ ನಲ್ಲಿ ಇದ್ರೆ ಯಾರು ಇರ್ತಾರೆ ಅಂತ ಹೇಳಿ.
ಹಾ ಮಾತಾಡು ಮಾತಾಡು ಮಾತಾಡು.
ಇಲ್ಲ, gilli ಭಾಷೆ ಬರೋದು.
ಅಲ್ಲಲ್ಲ, ಟಾಪ್ ಟೂ ನಲ್ಲಿ ಸುದೀಪ್ ಅವರು ಆ ಕಡೆ ಈ ಕಡೆ ಇಬ್ರು ಕೈ ಹಿಡ್ಕೊಂಡಿರ್ತಾರಲ್ಲ, ಟಾಪ್ ಟೂ ನಲ್ಲಿ ಫಿನಾಲೆಯಲ್ಲಿ ಯಾರು ಇರ್ತಾರೆ, ಯಾಕೆ?
ಬಲಗಡೆನೇ ಇರ್ತಾನೆ.
ಹಾ, ಹಂಗಲ್ಲ.
ಅಲ್ಲಿ ರಗಣ ಇರ್ತಾರ, ಯಾರು ಇರ್ತಾರ ಅಂತೇಳಿ.
ಹ್ಞೂ, ನಾನು ಅಲ್ಲಿ ಕೇಳಪ್ಪ ನಮಗೆ.
ಇಲ್ಲ, ಮೇನ್ ಸೀನಿಯರ್ ಹೇಳ್ರಿ, ನೀವು ಹೇಳಿದ್ಮೇಲೆ ಹೇಳ್ತೀವಿ.
ನೀನು ಹೇಳ, ಮಾತಾಡಕ್ ಬರ್ತೈತಲ್ಲ, ಮಾತಾಡು.
ಈಗ ಕಂಟೆಂಟ್ gilli ಪಕ್ಕದಾಗೆ ಸುದೀಪ್ ಪಕ್ಕದಾಗ ಇಬ್ರು ಇರ್ತಾರೆ ಅಂದಮೇಲೆ gilli ಪಕ್ಕದಾಗ ರಗಣ ಇರ್ಬೋದು, ಮೋಸ್ಟ್ಲಿ ರಕ್ಷಿತಾನು ಇರ್ಬೋದು. ಹಂಗೆ ನಮಗೆ ಅನ್ಸಿಕ್ಕಿರೋದು ರಕ್ಷಿತಾ ಇರ್ಬೋದು ಅಂತೇಳಿ. ಫಸ್ಟ್ ನಮಗೆ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ gilli ಬಂದಾದ್ಮೇಲೆ ಯಾರು ಬರಲಿ ಅಂತೇಳಿ ಈ ಒಂದೆರಡು ಮಾತು ಮಾತಾಡೋಕ್ಕೆ ನಮ್ಮ
ಆ ಜವಾಬ್ ಒಳ್ಳೆ
ಜೊತೆಗೆ ಇನ್ನೊಂದು ಕ್ವಶನ್ ಸರ್, ಅಲ್ಲಿ ಕಾವ್ಯ ಮತ್ತೆ gilli ಜೋಡಿನ ಬಹಳ ಜನ ಇಷ್ಟಪಟ್ಟಿರೋದು.
ಹಾಂ.
ಪರ್ಸ್ನಲಿ ನೀವು ಆ ಜೋಡಿ ಒಂದಾಗ್ಲಿ ಅಂತ ಬಯಸ್ತೀರಾ ಅಥವಾ ನಿಮ್ಮ ಪರ್ಸ್ನಲ್ ಆಗಿ ಏನಿದೆ ಅಂತ? ಅವರಿಬ್ರು ವೈಯಕ್ತಿಕ ವಿಚಾರ, ಬಟ್ ನೀವು ಅದನ್ನ ಯಾವ ರೀತಿಯಾಗಿ ಸ್ವೀಕಾರ ಮಾಡಿದಿರಿ ಅಂತ?
ಅಲ್ಲ, ಕಾವ್ಯ ಬರ್ಲಿ ಏನಾರ ಬರ್ಲಿ, ಅವರು ಗಿಲ್ಲಿನೂ ಬರ್ಲಿ, ಇಬ್ರು ಜೊತೆಗಿದ್ರು ಒಂದೇ ಸಂತೋಷ. ಆದ್ರೆ ನಮಗೆ ಅನುಕೂಲ ಏನ್ ಗೊತ್ತಾ, ರೈತರಿಂದ ಬರ್ತಿಕ್ಕಂತ ಮನುಷ್ಯ ಅವ್ನು ಬರ್ಬೇಕಂತ ನಮಗೆ ಆಸೆ, ಅದು ಉತ್ಸವ ನಮಗೆ gilli ಬರ್ಬೇಕಂತ, ಅದು ನಾವು ಕೇಳ್ಕೊಳ್ಳೋದು ಇಷ್ಟೇ.
ಈ ಕೇವಲ ಬೆಟ್ಟಿಂಗ್ ನಿಮ್ಮ ಹತ್ರ ನಡೀತಾ ಇರೋದು ಈ ಸರ್ಕಲಲ್ಲೆಲ್ಲ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಕಡೆಗೂ ಬೆಟ್ಟಿಂಗ್ ನಡೀತೈತೆ. ಏನು ಅನ್ನೋದು gilli ಗೆಲ್ಲಿ ಅಂತ ಹೇಳಿ ಎಲ್ಲ ಸಹಕಾರ ಇವು ಹುಡುಗರು ಎಲ್ಲ ಸೇರಿ ಈ ಥರ ಮಾಡ್ತಿರೋದು.
ಹ್ಮ್ ನಾವು ಸಪೋರ್ಟ್ ಮಾಡಿ
gilli ಗೆಲ್ಲಿ ನಾನೊಂದು ಸಾವಿರ ಖರ್ಚು ಮಾಡ್ತೀನಿ, ಅವ್ನು ಗೆಲ್ಲಿ ನಾನೊಂದು ಹತ್ತು ಸಾವಿರ ಖರ್ಚು ಮಾಡ್ತೀನಿ ಅನ್ನೋ ಬರುವ ಅದೇ ಟೈಮಲ್ಲಿ ನೀವು ಬಂದಿರೋದು.
ನೀನು ನಾನು ಹಂಗೆ ಹೇಳ್ತಾರೆ.
ನಮಗೆ gilli ಬರ್ಬೇಕು. ಎಲ್ಲ ರೈತರ ಮಕ್ಕಳು ಎಲ್ಲ ಇಲ್ಲಿ ಇರತಕ್ಕಂಥ ಎಲ್ಲ ರೈತರ ಮಕ್ಕಳು ಎಲ್ಲ ಒಂದೇ, ಅದು ಇರ್ಬಾರ್ದು.
ಅವನಿಗೆ ಕಷ್ಟ ಸುಖ ಏನೋ ಗೊತ್ತೈತ್ರಿ, ಕಷ್ಟ ಏನೋ ಸುಖ ಏನೋ ಗೊತ್ತೈತೆ ಗಿಲ್ಲಿಗೆ.
ಅವನು ಏನು ಮಾತಾಡೋದು, ಏನು ಕಷ್ಟ ಸುಖ ಏನು ಅನ್ನೋದು ಹಳ್ಳಿಯಿಂದ ಬಂದಕ್ಕಂಥ ಮನುಷ್ಯ.
ಹ್ಮ್
ಈಗ ನಾವು ಇಲ್ಲಿ ಬೆಂಗಳೂರ ಬಂದಿರೋದು, ನಾವು ರೈತರೇ, ನಾವು ದುಡಿತಿರೋದು.
ಆ ಹೊಲದಲ್ಲಿ ಬೇಸಾಯ ಮಾಡಿನ.
ಯಾಕಂದರೆ ಅವ್ನು ಬರಲಿ ಅಂತ ನಾವು ಆಶ್ಚರ್ಯ. ಅದೇ ಜೈ gilli.
ಸ್ನೇಹಿತರೆ, ಜಿ ಎಂ ಪಾಳ್ಯ ಅಂದ್ರೆ ashwini gowda ಅವರ ಮನೆಯ ಸಮೀಪನೇ ನೋಡಿ, ಇಲ್ಲೂ ಕೂಡ gilli ಅವರ ಕಟೌಟ್ ಬಿದ್ದಿರೋದು. ಈ ಬಾರಿ ಅದು ಯಾವ ರೀತಿಯಾಗಿ ಜನರು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂದ್ರೆ gilli ಗತ್ತು ಇಡೀ ಕರ್ನಾಟಕಕ್ಕೆ ಗೊತ್ತು ಅಂತ. ಜೊತೆಗೆ ದರ್ಶನ್ ಅವರ ಫೋಟೋನು ಕೂಡ ಹಾಕಿರೋದು. ಬಿಗ್ ಬಾಸ್ ಫೈನಲ್ ಹಂತಕ್ಕೆ ತಲುಪಿರುವ ಕರುನಾಡ ಮನೆ ಮಗ ನಮ್ಮ gilli ಅವರಿಗೆ ಜಿಯೋ ಹಾಟ್ಸ್ಟಾರ್ ಆ್ಯಪ್ನಲ್ಲಿ ತೊಂಬತ್ತೊಂಬತ್ತು ಬಾರಿ ನಿಮ್ಮ ಮತ ನೀಡಿ ಗೆಲ್ಲಿಸಿ ಅನ್ನೋ ರೀತಿಯಾಗಿ ವೋಟ್ ಕೊಟ್ಟು ಒಬ್ಬ ಬಡ ಮಗ ಜೊತೆಗೆ ರೈತರ ಮಗನನ್ನು ಗೆಲ್ಲಿಸಿ ಅಂತ. ಈ ಸರ್ಕಲಲ್ಲಿ ನಿಮಗೆ ಇಲ್ಲೊಂದು ಕಟೌಟ್ ಕೂಡ ಇದೆ, ಇದು ಅಲ್ಲೂ ಸೇಮ್ ಅದೇ gilli ಗೊತ್ತು ಇಡೀ ಕರ್ನಾಟಕಕ್ಕೆ ಗೊತ್ತು, ಕರ್ನಾಡ ಮನೆ ಮಗ ನಮ್ಮ gilli ಅವರಿಗೆ ಒಂದು ತೊಂಬತ್ತೊಂಬತ್ತು ಬಾರಿ ವೋಟ್ ಮಾಡಿ ಗೆಲ್ಲಿಸಿ ಅಂತ. ಈ ಬಾರಿಯ ಒಂದು ಬಿಗ್ ಬಾಸ್ ಇದೆಯಲ್ಲ, ಬೇರೆ ಕಂಟೆಸ್ಟೆಂಟ್ಗಳು ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ರಕ್ಷಿತಾ ಅವರಿದ್ದಾರೆ, ರಘು ಅವರಿದ್ದಾರೆ, ಆದರೂ ಏನೋ ಗೊತ್ತಿಲ್ಲ ಗಿಲ್ಲಿನೇ ಟಾಪ್ ಕಂಟೆಸ್ಟೆಂಟ್ ಆಗಿರೋದು, ಫುಲ್ ಆಫ್ ಎಂಟರ್ಟೈನ್ಮೆಂಟ್ ಆಗಿರೋದು, ಒನ್ ಮ್ಯಾನ್ ಶೋ ರೀತಿಯಾಗಿ ಆಗಿರೋದು. ಅನೇಕ ಜನರು ಕೂಡ ಇದ್ದಾರೆ ಇಲ್ಲಿ, ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ತಾರೆ ಬಿಗ್ ಬಾಸ್.
ಹಾಂ ಸರ್, ಡೈಲಿ ನೋಡ್ತಿರ್ತೀವಿ, ಚೆನ್ನಾಗಿ ಬರ್ತಾ ಇದೆ ಸರ್.
ಹ್ಮ್ ಹ್ಮ್ ಯಾರು ಇಷ್ಟ ಆಗ್ತಾರೆ? ಹ್ಮ್ ಹ್ಮ್
ನನಗೆ ಕಾವ್ಯ ಅಂದರೆ ತುಂಬ ಇಷ್ಟ, ಬಟ್ ಗೆಲ್ಲೋದು ಮಾತ್ರ ಗಿಲ್ಲಿನೇ ಸರ್, ಪಕ್ಕ ನೂರಕ್ಕೆ ನೂರು ಪರ್ಸೆಂಟ್.
ಹ್ಮ್ ಹೌದಾ? ಹಾಂ ಹಾಂ ಹ್ಮ್ ಜೊತೆ ಟಾಪ್ ಟಾಪ್ ಟೂನಲ್ಲಿ ಯಾರು ಇರ್ತಾರೆ ಅಂತ ಅನ್ಸುತ್ತೆ?
ಸೊ ಚೆನ್ನಾಗಿ ಸರ್. ನನ್ನ ಪ್ರಕಾರ ಕಾವ್ಯ ಅಶ್ವಿ ಅಲ್ಲ, gilli ಅಶ್ವಿನಿ ಇರುತ್ತಾರೆ, ಬಟ್ ಕಾ ಟಾಪ್ ತ್ರೀಲಿ ಕಾವ್ಯ ಬರ್ತಾಳೆ ಸರ್ ಪಕ್ಕ.
ಹ್ಮ್ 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 ಎಲ್ಲ ಒಂದ್ ಕಡೆ ನಿಮಗೆ gilli ಟಾಸ್ಕ್ ಆಡ್ಲಿಲ್ಲ, ಬರೀ ಎಂಟರ್ಟೈನ್ ಮಾಡ್ಬಿಟ್ರು, ಬಿಗ್ ಬಾಸ್ ಅನ್ನೋ ಟಾಸ್ಕ್ ಕೂಡ ಅಂತ ಆ ಥರದ್ದೆಲ್ಲ ಒಂದ್ ಸ್ವಲ್ಪ ಡೌಟ್ಸ್ ಬರಲಿಲ್ಲ.
ಸರ್ ಇದು ವ್ಯಕ್ತಿತ್ವ ಆಟ ಸರ್, ಓಕೆನಾ? ಟಾಸ್ಕ್ ಆಡ್ತಾ ಬಂದಿದ್ರೆ ಯಾವುದಾದ್ರೂ ಬೇರೆ ಇದಕ್ಕೆ ಹೋಗ್ಬೋಯ್ತು, ಸ್ಪೋರ್ಟ್ಸಿಗೆ ಹೋಗ್ಬೋಯ್ತು ಅಲ್ವಾ? ಇದು ಬಂದ್ಬಿಟ್ಟು ವ್ಯಕ್ತಿತ್ವದ ಆಟ. ಎಲ್ಲರೂ ಎಂಟರ್ಟೈನ್ಮೆಂಟ್ ಮಾಡೋಕ್ಕೋಸ್ಕರ ಅದು ಬಿಗ್ ಬಾಸ್ ನಡೆಸ್ತಾ ಇರೋದು. ಸೊ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾನೆ, ಸೊ ಅವನೇ ಪಕ್ಕ ಗೆಲ್ಲೋದು ಸರ್. ಸೊ ಯಾವ ಅವ್ರ ಮುಂದೆ ಯಾರು ಇಲ್ಲ ಈಗ, ನೋ ಕಾಂಪಿಟೇಷನ್ ಅಷ್ಟೇ ಅಷ್ಟೇ ಹೇಳ್ಬೋದು.
ಜೊತೆಗೆ ರಕ್ಷಿತಾ ಅವರು, ಅವ್ರ ಬಗ್ಗೆ ಏನ್ ಅನ್ಸುತ್ತೆ? ಅವ್ರು ಟಾಪ್ ಟೂನಲ್ಲಿ ಇರ್ತಾರೆ ಅಂತ ಅನ್ಸುತ್ತೆ
ಇಲ್ಲ ಸರ್, ರಕ್ಷಿತಾ ಅವರು ಟಾಪ್ ಸಿಕ್ಸ್ಗೆ ಹೋಗ್ಬಿಡ್ತಾರೆ ಅನ್ಸುತ್ತೆ. ಯಾಕಂದರೆ ಅಲ್ಲಿರೋರು ಕಂಪೇರ್ ಮಾಡ್ಕೊಂಡ್ರೆ ರಕ್ಷಿತಾ ತುಂಬ ವೀಕ್ ಇದ್ದಾರೆ, ಅವರೆಲ್ಲರೂ ಐದು ಜನಕ್ಕೂ ಕಂಪೇರ್ ಮಾಡ್ಕೊಂಡ್ರೆ.
ಸರ್? ಬನ್ನಿ.